ಸಾಮಾನ್ಯವಾಗಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಮಸಾಲ ಆಮ್ಲೆಟ್ಗಳು ತುಂಬ ರುಚಿಕರವಾಗಿರುತ್ತೆ. ಇನ್ನೇನಾದರೂ ಇದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಮಸಾಲ ಜಾಸ್ತಿ ಹಾಕಿ ಚೀಸನ್ನು ಹಾಕಿಬಿಟ್ಟು ಈ ಥರ ಸ್ಪೆಷಲ್ ಆಗಿ ಮಾಡಿ ತಿಂದರೆ ಅದನ್ನ ನೆನೆಸ್ಕೊಂಡಾಗಲೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ಎಷ್ಟು ಅದ್ಭುತವಾಗಿರುತ್ತೆ ಈ masala special cheese omelette recipe ಅಂತಂದರೆ ಒಂದ್ಸರಿ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ನೀವು ಪದೇ ಪದೇ ಮಾಡ್ತೀರಾ. ನಮಸ್ತೆ ಎಲ್ರಿಗೂ. ಖಂಡಿತವಾಗ್ಲೂ ಈ ಡಿಫ್ರೆಂಟ್ ಆಗಿರೋ ತುಂಬಾ ಸ್ಪೆಷಲ್ ಆಗಿರುವಂಥ ಆಮ್ಲೆಟ್ ರೆಸಿಪಿಯನ್ನು ಒಂದ್ಸರಿ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ. ನಾಲ್ಕು ಮೊಟ್ಟೆಯ ಎರಡು ಡಬಲ್ ಆಮ್ಲೆಟಿಗೆ ಈ ರೆಸಿಪಿನ ಹೇಳ್ತಾ ಇದ್ದೇನೆ. ಮೊದಲು ಸ್ವಲ್ಪ ಫ್ರೆಶ್ ಚೀಸನ್ನು ತುರಿದ್ಕೊಂಡು ಇಟ್ಕೊಳ್ಳಿ, ಗ್ರೇಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಎರಡು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಮೊದಲಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಎರಡು ಹಸಿಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಒಂಚೂರು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಚೂರು ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಇದಿಷ್ಟು ಫ್ರೈ ಆದ ನಂತರ ಇವಾಗ ಕಟ್ ಮಾಡ್ಕೊಂಡಿರುವಂಥ ಒಂದು ಟೊಮೆಟೊನ ಹಾಕೋಬೇಕು. ಒಂದು ಟೀ ಸ್ಪೂನಷ್ಟು ಉಪ್ಪು, ಸ್ವಲ್ಪ ಕಾಳುಮೆಣಸಿನ ಪುಡಿ, ಒಂದು ಟೀ ಸ್ಪೂನಷ್ಟು ಖಾರ ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿಯನ್ನು ಹಾಕ್ಕೊಂಡು ಮೆಲ್ಲಗೆ ಇದನ್ನ ಮಗುಚ್ಕೋಬೇಕು. ಒಂದೆರಡರಿಂದ ಮೂರು ನಿಮಿಷ ಸಾಕು. ಅದಾದ ನಂತರ ಸ್ಟವನ್ನು ಬಂದ್ ಮಾಡಿ ಇದನ್ನ ಕೆಳಗಡೆ ಇಳಿಸಿ ಬಿಡ್ಬೋದು. ಇವಾಗ ಮೊಟ್ಟೆನ ನಾವು ರೆಡಿ ಮಾಡ್ಕೋಬೇಕು. ಒಂದು ಪಾತ್ರೆಗೆ ಎರಡು ಮೊಟ್ಟೆನ ಒಡೆದ್ಕೊಂಡು ಹಾಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಬೀಟ್ ಮಾಡಿಕೊಂಡು ರೆಡಿ ಇಟ್ಕೊಳ್ಳಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂಚೂರು ಎಣ್ಣೆನ ಹಾಕಿ ಕಾಯಿಸ್ಬಿಟ್ಟು ಆಮ್ಲೆಟ್ ಮಿಕ್ಸನ್ನು ಹಾಕ್ಕೋಬೇಕು. ಅದೊಂಚೂರು ಕಾದ ನಂತರ ರೆಡಿ ಮಾಡಿಟ್ಟಿರುವಂಥ ಮಸಾಲೆನ ಒಂದು ಸೈಡಿಗೆ ಸ್ಪ್ರೆಡ್ ಮಾಡ್ಕೋಬೇಕು. ಅದಾದ ನಂತರ ಇನ್ನೊಂದು ಸೈಡಿಗೆ ಈ ತುರಿದಿಟ್ಟಿರುವಂತಹ ಚೀಸ್ ಇರುತ್ತಲ್ವ, ಅದನ್ನು ಕೂಡ ಹಾಕೋಬೇಕು. ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಾದ ನಂತರ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ಸೈಡ್ ಅಷ್ಟೇ ಕಾಯಿಸುವಂಥದ್ದು, ಮಗುಚಿ ಹಾಕಲಿಕ್ಕೆ ಇಲ್ಲ, ಫೋಲ್ಡ್ ಮಾಡಿ ತೆಗೆಯುವಂಥದ್ದು. ನೋಡಿ, ಮೂರಿಂದ ಐದು ನಿಮಿಷದೊಳಗಡೆ ಸೂಪರ್ ಆಗಿರುವಂಥ ರುಚಿ ರುಚಿಯಾಗಿರುವಂತಹ masala cheese special omelette ರೆಡಿಯಾಗಿದೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರೀಬೇಡಿ. Thanks ಎಲ್ರಿಗೂ.